ಚಿತ್ತರಗಿ ಜ್ಯೋತಿ ಶ್ರೀ ವಿಜಯಮಹಾಂತ ಸ್ವಾಮಿಗಳ ಹಾಗೂ ಡಾಕ್ಟರ್ ವಿಜಯಮಹಾಂತ ಸ್ವಾಮಿಗಳವರ ಶರಣ ಸಂಸ್ಕೃತಿ ಮಹೋತ್ಸವವು ಇದೇ 18/8/2025ರಂದು ರಥೋತ್ಸವ ಜರುಗಲಿದೆ ಹಾಗೂ 19, 20 ಅಡ್ಡಪಲ್ಲಕ್ಕಿ ಮಹೋತ್ಸವ ಕೂಡ ಜರುಗಲಿದೆ. ಈ ಎಲ್ಲ ಇಳಕಲ್ ನಗರದ ಶರಣ ತಂದೆ ತಾಯಿಗಳಲ್ಲಿ ಹಾಗೂ ಸಂಘ ಸಂಸ್ಥೆಯ ಅಧ್ಯಕ್ಷ ಪದಾಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ನಾವು 10ನೇ ತಾರೀಕಿಂದ ನಗರದ ಪ್ರಮುಖ ಬೀದಿ ಹಾಗೂ ಇಳಕಲ್ನ ಎಲ್ಲ ಬೀದಿಗಳಲ್ಲಿ ನಾವು ವಿದ್ಯುತ್ ದೀಪಾಲಂಕಾರವನ್ನು ಮಾಡಲು ನಾವು ತಯಾರಿಯನ್ನು ನಡೆಸಿದ್ದೇವೆ. ಅಲ್ಪ ಸ್ವಲ್ಪ ಎಲ್ಲಾದರೂ ಉಳಿದ್ರೆ ದಯವಿಟ್ಟು ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ಮೆರುಗು ತರಲು ಸಂಘ ಸಂಸ್ಥೆಯವರು ಹಾಗೂ ಎಲ್ಲ ಸದ್ಭಕ್ತರು ತಮ್ಮ ತಮ್ಮ ಸಂಸ್ಥೆಯ ಮುಂದೆ ಹಾಗೂ ತಮ್ಮ ಮನೆಯ ಮುಂದೆ ವಿದ್ಯುತ್ ದೀಪಗಳನ್ನು ಅಲಂಕಾರ ಮಾಡಿ ಶ್ರೀ ವಿಜಯ ಮಹಾಂತೇಶ್ವರ ಶರಣ ಸಂಸ್ಕೃತಿಗೆ ಒಂದು ಹೆಚ್ಚಿನ ಮೆರುಗನ್ನು ತರಬೇಕೆಂದು ನಾವು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ನಾವು ಇಳಕಲ್ಲಿನ ಒಂದು 8ರಿಂದ 12 ದಿನಗಳವರೆಗೆ ಎಲ್ಲ ಬೀದಿಗಳಲ್ಲಿ ವಿದ್ಯುತ್ ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ಇದರ ವಿಶೇಷತೆ ಏನಂದರೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ದಸರಾ ಹಬ್ಬದ ಒಂದು ಮೆರುಗು ಬರಲಿ ಅನ್ನೋ ದೃಷ್ಟಿಯಿಂದ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನಾವು ವಿದ್ಯುತ್ ದೀಪಾಲಂಕಾರಕ್ಕೆ ನೀಡಿದ್ದೇವೆ. ಅದಕ್ಕೆ ದಯವಿಟ್ಟು ತಾವುಗಳು ಕೂಡ ತಮ್ಮ ಸ್ವಖರ್ಚಿನಲ್ಲಿ ತಮ್ಮ ಸಂಘ ಸಂಸ್ಥೆಗಳ ಮುಂದೆ ಹಾಗೂ ತಮ್ಮ ಮನೆಗಳ ಮುಂದೆ ವಿದ್ಯುತ್ ದೀಪಾಲಂಕಾರಗಳನ್ನು ಮಾಡಿಕೊಂಡು ಈ ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ಹೆಚ್ಚಿನ ಮೆರುಗನ್ನು ತರಬೇಕೆಂದು ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊತೀವಿ.